ನಾಳೆ ಸೆಪ್ಟೆಂಬರ್ 7ನೇ ತಾರೀಕು ಪೌರ್ಣಮಿ ಇದೆ. ಈ ಪೌರ್ಣಮಿಯನ್ನು ಭಾದ್ರಪದ ಪೌರ್ಣಮಿ ಅಂತ ಕೂಡ ಕರೆಯಲಾಗುತ್ತೆ ಮತ್ತು ಮಹಾಲಯ ಪೌರ್ಣಮಿ ಅಂತ ಕೂಡ ಕರೆಯಲಾಗುತ್ತೆ. ಈ ಪೌರ್ಣಮಿಯ ನಂತರ ನಮಗೆ ಪಿತೃಪಕ್ಷ ಪ್ರಾರಂಭವಾಗ್ತದೆ. ಅಂದರೆ 8ನೇ ತಾರೀಕಿಂದ 21ನೇ ತಾರೀಕು ತನಕ ಪಿತೃಪಕ್ಷ ಇರುತ್ತೆ. ಹಾಗೆಯೇ ಈ ದಿನ ರಾಹುಗ್ರಸ್ತ ಚಂದ್ರಗ್ರಹಣ ಕೂಡ ಸಂಭವಿಸ್ತಾ ಇದೆ. ಈ ರಾಹುಗ್ರಸ್ತ ಚಂದ್ರಗ್ರಹಣ ಈ ವರ್ಷದ ಮೂರನೇ ಗ್ರಹಣ ಅಂತಲೇ ಹೇಳ್ಬೋದು. ಈ ವರ್ಷದಲ್ಲಿ ಬಂದಂತಹ ಎರಡೂ ಗ್ರಹಣಗಳು ಕೂಡ ನಮ್ಮ ಭಾರತದಲ್ಲಿ ಗೋಚಾರವಿರಲಿಲ್ಲ. ಆದರೆ ಈ ಒಂದು ಚಂದ್ರಗ್ರಹಣ ಭಾರತದಲ್ಲಿ ಗೋಚಾರವಿದೆ. ಹಾಗಾಗಿ ಈ ದಿನ ಸಾಧ್ಯವಾದಷ್ಟು ನಾನು ತಿಳಿಸಿಕೊಡುವಂತಹ ಸಣ್ಣ ಪುಟ್ಟ ಒಂದಷ್ಟು ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನೋದು ಜೀವನದಲ್ಲಿ ಬರೋದಿಲ್ಲ. ಈ ಒಂದು ಚಂದ್ರಗ್ರಹಣದಿಂದ ಬರುವಂಥ ಯಾವುದೇ ಒಂದು ಸಮಸ್ಯೆಗಳಿರ್ಬೋದು, ಆ ಸಮಸ್ಯೆಗಳು ನಿಮ್ಮ ಹತ್ತಿರ ಕೂಡ ಸುಳಿಯದಂತೆ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಈ ದಿನ ಅಪ್ಪಿ ತಪ್ಪಿಯೂ ಕೂಡ ಈ ಆಹಾರ ಪದಾರ್ಥವನ್ನು ಸೇವನೆ ಮಾಡಬೇಡಿ. ಈ ಆಹಾರ ಪದಾರ್ಥವನ್ನು ನೀವೇನಾದರೂ ಸೇವನೆ ಮಾಡಿದ್ರಿ ಅಂದರೆ ಜನ್ಮ ಜನ್ಮದ ದಾರಿದ್ರ್ಯವನ್ನು ಅನುಭವಿಸಬೇಕಾಗತ್ತೆ, ಕಷ್ಟಗಳಿಗೆ ಗುರಿ ಆಗ್ತೀರಾ. ಅನಾರೋಗ್ಯ ಸಮಸ್ಯೆಗಳು, ದೀರ್ಘಾವಧಿಯ ಅನಾರೋಗ್ಯ ಸಮಸ್ಯೆಗಳು ಅಂದರೆ ತುಂಬ ದಿನ ಕಾಡುವಂಥ ಅನಾರೋಗ್ಯ ಸಮಸ್ಯೆಗಳು ನಿಮಗೆ ಬಂದು ಒದಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಪ್ಪಿ ತಪ್ಪಿಯೂ ಕೂಡ ಈ ಆಹಾರ ಪದಾರ್ಥಗಳನ್ನು ತಿನ್ನೋದಿಕ್ಕೆ ಹೋಗಬೇಡಿ. ಈ ದಿನ ಈ ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಈ ದಿನ ಮನೆಯನ್ನೆಲ್ಲ ಶುಭ್ರವಾಗಿ ಇಟ್ಕೊಂಡು, ಮನೆ ಅಂಗಳದಲ್ಲಿ ರಂಗೋಲಿಯನ್ನು ಇಟ್ಕೊಂಡು ದೇವರಿಗೆ ಪೂಜೆಯನ್ನು ಮಾಡೋದನ್ನು ಮರಿಬೇಡಿ. ಅಂದರೆ ನಿತ್ಯ ದೀಪಾರಾಧನೆಯನ್ನು ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ತೀರೋ ಅದೇ ರೀತಿಯಲ್ಲಿ ಮಾಡ್ಕೊಳ್ಳಿ. ಹಾಗೆ ಈ ದಿನ ರಾಹುಗ್ರಸ್ತ ಚಂದ್ರಗ್ರಹಣ ಇರೋದ್ರಿಂದ ಈ ದಿನ ಯಾವುದೇ ಕಾರಣಕ್ಕೂ ಕೂಡ ಕಪ್ಪು ಬಣ್ಣದ ವಸ್ತ್ರವನ್ನು ಧರಿಸ್ಬೇಡಿ. ಕಪ್ಪು ಬಣ್ಣದ ವಸ್ತ್ರವನ್ನು ನೀವು ಈ ದಿನ ಧರಿಸಿದ್ರಿ ಅಂದರೆ ಈ ದಿನ ನಿಮಗೆ ದಾರಿದ್ರ್ಯವನ್ನು ಅನುಭವಿಸ್ಬೇಕು. ಅಂದರೆ ಈ ಒಂದು ಚಂದ್ರಗ್ರಹಣವಾದ ನಂತರ ವಿಪರೀತವಾದಂಥ ದಾರಿದ್ರ್ಯ ಸಮಸ್ಯೆಗಳನ್ನು ಅನುಭವಿಸ್ತೀರಾ, ಕಷ್ಟಗಳಿಗೆ ಗುರಿ ಆಗ್ತೀರಾ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಕಪ್ಪು ವರ್ಣದ ವಸ್ತ್ರವನ್ನು ಧರಿಸೋದಕ್ಕೆ ಹೋಗಬೇಡಿ. ಈ ದಿನ ಸಾಧ್ಯವಾದಷ್ಟು ಭಾನುವಾರ ಆಗಿದೆ. ಭಾನುವಾರ ಆಗಿರೋದ್ರಿಂದ ಹಳದಿ ಬಣ್ಣದ, ಕೇಸರಿ ಬಣ್ಣದ, ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿದ್ರೆ ಒಳಿತನ್ನು ಕಂಡುಕೊಳ್ತೀರಾ. ಇನ್ನು ಪೌರ್ಣಮಿ ಇರೋದ್ರಿಂದ ಬಿಳಿ ಬಣ್ಣದ ವಸ್ತ್ರವನ್ನು ಕೂಡ ನೀವು ಈ ದಿನ ಧರಿಸ್ಬೋದು. ಹಾಗೆಯೇ ದೀಪಾರಾಧನೆಯನ್ನು ಮಾಡಿಕೊಂಡು ಅಮ್ಮನವರಿಗೆ ಪ್ರತ್ಯೇಕವಾಗಿ ಪೂಜೆ ಮಾಡುವಂಥದ್ದು, ಹಾಗೆ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ ನಿಮ್ಮ ಕುಲದೈವವನ್ನು ಆರಾಧನೆ ಮಾಡಿದರೂ ಕೂಡ ಒಳಿತನ್ನು ಕಂಡುಕೊಳ್ತೀರ. ಅದೇ ರೀತಿಯಲ್ಲಿ ಇವತ್ತು ನೀವು ಪ್ರತ್ಯೇಕವಾಗಿ ಒಂದಷ್ಟು ಆಹಾರ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ಸೇವನೆ ಮಾಡಬಾರ್ದು. ಇನ್ನು ಭಾನುವಾರ ಆಗಿರೋದ್ರಿಂದ ಸರ್ವೇ ಸಾಮಾನ್ಯವಾಗಿ ಭಾನುವಾರದ ದಿನ ಮಾಂಸಾಹಾರವನ್ನು ಸೇವನೆ ಮಾಡುವಂಥದ್ದಿರುತ್ತೆ. ಭಾನುವಾರ ಅಂದರೆ ರಜಾ ದಿನ ಇರುತ್ತೆ. ಕುಟುಂಬದಲ್ಲಿರುವಂಥ ಎಲ್ಲರೂ ಅಂದರೆ ಮನೆಯಲ್ಲಿ ಗಂಡ, ಹೆಂಡತಿ, ಮಕ್ಕಳು ಎಲ್ಲರೂ ಒಟ್ಟಿಗೆ ಇರುವಂಥದ್ದು, ಒಂದು ಒಳ್ಳೆಯ ಆಹಾರವನ್ನು ಮಾಡಿ ಒಂದು ತಿನ್ನಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಹಾಗಾಗಿ ಈ ದಿನ ಸರ್ವೇ ಸಾಮಾನ್ಯವಾಗಿ ಮಾಂಸಾಹಾರ ಸೇವನೆ ಮಾಡುವಂಥದ್ದಿದೆ. ಆದರೆ ಈ ದಿನ ನೀವು ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸೇವನೆ ಮಾಡಬೇಡಿ. ಮೀನಾಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಯಾವುದೇ ರೀತಿಯ ಆಹಾರ ಪದಾರ್ಥ ಮಾಂಸಾಹಾರವನ್ನು ಸೇವನೆ ಮಾಡಬೇಡಿ. ಒಂದಷ್ಟು ಜನರಿಗೆ ಪ್ರತಿನಿತ್ಯ ಮಾಂಸಾಹಾರ, ಪ್ರತಿನಿತ್ಯ ಪ್ರೋಟೀನ್ಗೋಸ್ಕರ ಚಿಕನನ್ನು ತಿನ್ನುವಂಥದ್ದು ಇರುತ್ತೆ. ಚಿಕನ್ಗೆ ಸಂಬಂಧಪಟ್ಟಂಥ ಆಹಾರ ಪದಾರ್ಥಗಳನ್ನು ಕಬಾಬ್ ಆಗಿರ್ಬೋದು, ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಚಿಕನ್ ತಂದೂರಿ, ಚಿಕನ್ ಮಟನ್ ಯಾವುದೇ ಆಗಿರ್ಬೋದು, ನೀವು ಈ ರೀತಿಯಾದಂಥ ಆಹಾರ ಪದಾರ್ಥಗಳನ್ನು ಈ ದಿನ ಯಾವ ಕಾರಣಕ್ಕೂ ಕೂಡ ಸೇವನೆ ಮಾಡಬೇಡಿ. ಇದು ನಿಮಗೆ ದೀರ್ಘಾವಧಿಯ ದಾರಿದ್ರ್ಯವನ್ನು ತಂದೊದಗಿಸುತ್ತೆ. ನಾನು ತಿಳಿಸ್ಕೊಟ್ಟಂಗೆ ಆಹಾರ ಪದಾರ್ಥ ಅಂದರೆ ಈ ಥರದ ಆಹಾರ ಪದಾರ್ಥ ನಿಮಗೆ ಕಾಯಿಲೆಗಳನ್ನು ತಂದಿಡುತ್ತೆ. ಅಂದರೆ ಬೇಗ ಗುಣಮುಖವಾಗದಂತಹ ಕಾಯಿಲೆಗಳು, ಶುಗರ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಅಥವಾ ಈ ರೀತಿ ಒಂದು ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಗುರಿಯಾಗುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಈ ರಾಹುಗ್ರಸ್ತ ಚಂದ್ರಗ್ರಹಣ ಅಂದರೆ ಅಂತಹ ಒಂದು ಶಕ್ತಿ ಇರುವಂತಹ ಗ್ರಹಣ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಇನ್ನು ಈ ಮಾಂಸಾಹಾರ ಸೇವನೆ ಮಾಡೋದನ್ನು ಸಂಪೂರ್ಣವಾಗಿ ಬಿಟ್ಬಿಡಿ. ಇನ್ನು ಎರಡನೇ ಪದಾರ್ಥ ಅಂದರೆ ಈ ದಿನ ಯಾವುದೇ ಕಾರಣಕ್ಕೂ ಬೇಳೆಕಾಳುಗಳನ್ನು ಸೇವನೆ ಮಾಡುವಂತಿಲ್ಲ. ಬೇಳೆಯಿಂದ ಮಾಡುವಂಥ ಬೇಳೆ ಸಾರು, ಪಪ್ಪು ಆಗಿರ್ಬೋದು, ಈ ಒಂದು ಬೇಳೆಕಾಳುಗಳನ್ನು ಈ ದಿನ ಸೇವನೆ ಮಾಡಬೇಡಿ. ಬೇಳೆಕಾಳುಗಳ ಸೇವನೆ ನಿಮಗೆ ಕಷ್ಟವನ್ನು ತಂದೊದಗಿಸುತ್ತೆ, ದೀರ್ಘಾವಧಿಯ ದಾರಿದ್ರ್ಯವನ್ನು ತಂದೊದಗಿಸುತ್ತೆ. ಮನೆಯಲ್ಲಿ ಅನ್ನಕ್ಕೂ ಹಾಹಾಕಾರ ಮಾಡುವಂಥ ಒಂದು ಸಮಸ್ಯೆಗಳು ಎದುರಾಗುತ್ತೆ. ಬೇಳೆ ಅಂದ ತಕ್ಷಣ ಯಾವ ಬೇಳೆ ಅಂತ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ತೊಗರಿ ಬೇಳೆ, ಹೆಸರು ಬೇಳೆ, ಕಡಲೆ ಬೇಳೆ, ಈ ಮೂರು ಬೇಳೆಗಳನ್ನು ಕೂಡ ನೀವು ಸೇವನೆ ಮಾಡಬೇಡಿ. ಉದ್ದಿನ ಬೇಳೆಯನ್ನು ಸೇವನೆ ಮಾಡ್ಬೋದು, ಆದರೆ ತೊಗರಿ ಬೇಳೆ, ಹೆಸರು ಬೇಳೆ, ಕಡಲೆ ಬೇಳೆಗೆ ಸಂಬಂಧಿಸಿದಂತಹ ಆಹಾರ ಪದಾರ್ಥ ಅಂದರೆ ಕಡಲೆ ಬೇಳೆ ಹಿಟ್ಟಿನಿಂದ ಮಾಡುವಂಥ ಬಜ್ಜಿ ಬೋಂಡ ಆಗಿರ್ಬೋದು, ತೊಗರಿ ಬೇಳೆಯಿಂದ ಮಾಡುವಂಥ ಯಾವುದೇ ರೀತಿಯ ಬೇಳೆ ಸಾರಾಗಿರ್ಬೋದು, ಪಪ್ಪು ಆಗಿರ್ಬೋದು, ಹಾಗೆ ಹೆಸರು ಬೇಳೆಯಿಂದ ಮಾಡುವಂತಹ ಯಾವುದೇ ಒಂದು ಆಹಾರ ಪದಾರ್ಥ ಸ್ವೀಟ್ ಆಗಿರ್ಬೋದು, ಅದನ್ನು ನೀವು ಸೇವನೆ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಮೂರನೆಯ ಪದಾರ್ಥ ಅಂತಂದರೆ ಪಡವಲಕಾಯಿ. ಈ ಪಡವಲಕಾಯಿ ಅಂದರೆ ನಮಗೆ ಉದ್ದುಗೆ ಹಾವಿನ ಆಕಾರದಲ್ಲಿರುತ್ತೆ. ಯಾಕಂದರೆ ಈ ಉದ್ದುಗೆ ಹಾವಿನ ಆಕಾರದಲ್ಲಿ ಇರೋದ್ರಿಂದ ಅದನ್ನು ನಾವು ಈ ದಿನ ಸೇವನೆ ಮಾಡಬಾರ್ದು. ಯಾಕಂದರೆ ರಾಹು ಕೇತು ಅನ್ನೋದು ಹಾವು ಮತ್ತು ತಲೆ, ಅದು ನಿಮಗೆ ಗೊತ್ತಿರುವಂಥ ದೇಹ ಮತ್ತು ತಲೆ ಎರಡೂ ಕೂಡ ಇರುತ್ತೆ. ರಾಹು ಕೇತು ಆಗಿರೋದ್ರಿಂದ ಹಾವಿಗೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ಈ ರೀತಿಯಾದಂಥ ಪಡವಲಕಾಯಿ ಮತ್ತು ಈ ರೀತಿ ಉದ್ದ ಇರುವಂಥ ಯಾವುದೇ ಆಹಾರ ಪದಾರ್ಥ, ಹಾವಿನ ಆಕಾರದಲ್ಲಿರುವಂಥ ಯಾವುದೇ ಆಹಾರ ಪದಾರ್ಥ ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಪಡವಲಕಾಯಿಯಿಂದ ಮಾಡುವಂಥ ಪಲ್ಯ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಇದು ಯಾವುದನ್ನು ಕೂಡ ಈ ದಿನ ಸೇವನೆ ಮಾಡಬೇಡಿ. ಅದರ ಜೊತೆಗೆ ಹೀರೆಕಾಯಿ, ಉದ್ದ ಬದನೆಕಾಯಿ, ಈ ರೀತಿ ಸೋರೆಕಾಯಿ, ಈ ಥರದ ಆಹಾರ ಪದಾರ್ಥಗಳನ್ನು ಈ ದಿನ ನೀವು ಸೇವನೆ ಮಾಡಬಾರ್ದು. ಬೀಟ್ರೂಟ್ ತಿನ್ಬೋದು, ಆಲೂಗಡ್ಡೆ ಕೂಡ ತಿನ್ಬೋದು, ಬೇರೆ ಇನ್ಯಾವುದಾದ್ರೂ ಬೇಳೆ ಕಾಳುಗಳನ್ನು ನೀವು ಸೇವನೆ ಮಾಡ್ಬೋದು. ಆದರೆ ಬೇಳೆ, ತೊಗರಿ ಬೇಳೆ, ಕಡಲೆ ಬೇಳೆ ಹಾಗೆ ಹೆಸರು ಬೇಳೆಯನ್ನು ಯಾವುದೇ ಕಾರಣಕ್ಕೂ ಸೇವನೆ ಮಾಡಬೇಡಿ. ಅದಾದಮೇಲೆ ಮಾಂಸಾಹಾರವನ್ನು, ಮೀನಾಗಿರ್ಬೋದು, ಕೋಳಿ, ಚಿಕನ್ನು ಏನಿರುತ್ತೆ ಅದು ಮಟನ್ನು, ಅದು ಯಾವುದು ಕೂಡ ನೀವು ಸೇವನೆ ಮಾಡಬಾರ್ದು. ಇನ್ನು ಮೂರನೇದು ಅಂದರೆ ಬೇಳೆಕಾಳು ಗೊತ್ತಿರುತ್ತೆ, ತರಕಾರಿ. ಇಷ್ಟನ್ನು ನೀವು ಸೇವನೆ ಮಾಡಲಿಲ್ಲ ಅಂದರೆ ನೀವು ಯಾವುದೇ ರೀತಿಯ ಸಮಸ್ಯೆಗಳಿಗೆ ಗುರಿಯಾಗೋದಿಲ್ಲ. ಸೇವನೆ ಮಾಡಿದ್ರಿ ಅಂದರೆ ಕಷ್ಟಗಳು ಅನ್ನೋದು ನಿಮ್ಮ ಬೆನ್ನು ಬಿಡದೆ ಕಾಡುತ್ತೆ, ಅನಾರೋಗ್ಯ ಸಮಸ್ಯೆಗಳಾಗುತ್ತೆ. ಯಾಕಂದರೆ ಮನೆಯಲ್ಲಿ ಗೃಹಿಣಿ ಯಾವ ಆಹಾರ ಪದಾರ್ಥಗಳನ್ನು ತಯಾರು ಮಾಡ್ತಾರೋ ಅದನ್ನು ಮನೆ ಮಂದಿ ಎಲ್ಲ ಸೇವನೆ ಮಾಡೋದ್ರಿಂದ ಮನೆಯಲ್ಲಿರುವಂಥ ಗೃಹಿಣಿಯರು ತಾವು ಮಾಡುವಂಥ ಅಡುಗೆ ಬಗ್ಗೆ ಈ ದಿನ ಎಚ್ಚರ ವಹಿಸ್ಕೊಂಡು ನೀವು ಆಹಾರ ಸೇವನೆಯನ್ನು ಮಾಡ್ಕೊಳ್ಳಿ. ಸೊಪ್ಪಿನ ಸಾಂಬಾರು ಮಾಡ್ಬೋದು, ಬೇರೆ ಇನ್ಯಾವುದಾದ್ರೂ ತಿಳಿಸಾರುಗಳನ್ನು ಮಾಡಿ ತಿನ್ಬೋದು. ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಮತ್ತು ನಾನು ತಿಳಿಸ್ಕೊಟ್ಟಂಥ ಈ ತರಕಾರಿಗಳನ್ನು ಮತ್ತು ಬೇಳೆಯನ್ನು ಯಾವುದೇ ಕಾರಣಕ್ಕೂ ಸೇವನೆ ಮಾಡಬೇಡಿ. ಇದು ನಿಮಗೆ ಕಷ್ಟವನ್ನು ತಂದುಕೊಡುತ್ತೆ. ಈ ದಿನ ಸಾಧ್ಯವಾದಷ್ಟು ಗರ್ಭಿಣಿ ಸ್ತ್ರೀಯರು ಮನೆಯ ಒಳಗಡೆ ಇದ್ದರೆ ಒಳಿತು ರಾತ್ರಿ ಸಮಯದಲ್ಲಿ. ಹಾಗೆ ಮನೆಯ ಮುಖ್ಯದ್ವಾರಕ್ಕೆ, ಕಿಟಕಿಗಳಿಗೆ ನೀವು ಅರಳಿ ಎಲೆಯಿಂದ ಮಾಡಿದ ತೋರಣವನ್ನು ಹಾಕುವಂಥದ್ದು ಮತ್ತು ಆಹಾರ ಪದಾರ್ಥಗಳಿಗೆ ದರ್ಬೆಯನ್ನು, ಗರಿಕೆಯನ್ನು, ತುಳಸಿಯನ್ನು ಹಾಕುವಂಥದ್ದು ಕೂಡ ನಿಮಗೆ ಈ ಗ್ರಹಣದಿಂದ ಬರುವಂತಹ ಎಫೆಕ್ಟ್ ಏನಿರುತ್ತೆ, ವಿಷ ಅನಿಲ, ಅದು ಬರದಂತೆ ಕಾಪಾಡುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಎಚ್ಚರದಿಂದ ಇರಿ. ಈ ಪ್ರಕಾರದಲ್ಲಿ ಈ ದಿನ ಮಾಡ್ಕೊಳ್ಳಿ. ಧನ್ಯವಾದಗಳು.